Back to my YouTube channel. Finally ನನ್ನ ನೈಟ್ ಡ್ಯೂಟಿ ಮುಗೀತು ಇವತ್ತು. ಇವತ್ತು ನನ್ನ ನೈಟ್ ಆಫು, ಇವತ್ತು ಸಂಡೇ. ಸೊ ಚರ್ಚಿಗೆ ಹೋಗ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಜಸ್ಟ್ ಡ್ಯೂಟಿಯಿಂದ ಮನೆಗೆ ಬಂದಿದ್ದೀನಿ. ಹೋಗಿ ಬೇಗ ಬೇಗ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ಮಾಡಿ ಚರ್ಚಿಗೆ ಹೋಗ್ತೀನಿ. ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತೀನಿ. ಸೊ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ತಪ್ಪದೆ ಮಾಡಿ. ನನ್ನ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಸಂಡೇ ಗಾಡಿಗಳೆಲ್ಲ ತೊಳಿತೀವಿ ನಾವು. ಸೊ ನೋಡಿ, ಇವತ್ತೆಲ್ಲ ನಾನು ಗಾಡಿ ತೊಗೊಂಡು ಬಂದಿದ್ದೀನಿ. ಇವಾಗ ಇಷ್ಟು ಬಿಸಿಲು ಆಯ್ತು ಕತಿ. ಈಗ ನೋಡಿ ಎಷ್ಟು ಡಸ್ಟ್ ನಮ್ಮ ಕಾರ್ ಮೇಲೆ. Rosie, ಲ್ಯಾಸ್, Amit. News paper. So news paper daily ಓದ್ಬೇಕಪ್ಪ shine, ಅರ್ಥ ಆಯ್ತಾ? ಸೊ ಕೆಳಗೆ ಬಿದ್ದಿರ್ತದ, ಮ್ಯಾಲ ಹೋಗಿ ತೆಗ್ದಿಡಲ್ಲ ನಮ್ಮ ಶೈನು. ಸೊ ಆಯ್ತು, ಹೋಗಿ ಬರ್ರಿ. ನೋಡಿ, ಅವರು ಚಿಕನ್ ತೊಗೊಂಬರ್ತಾರಂತ. ಆ ಟೊಮೊಟೊ ಹಂಗೆ ಕುಕುಂಬರ್, ಕೊತ್ತಂಬರಿ ಏನು ಬೇಡ ಅಥವಾ. ಸೊ ಬೆಳಗ್ಗೆ ಬೆಳಗ್ಗೆನೆ ಯಾಕೆ ಬ್ರೇಕ್ಫಾಸ್ಟ್ ಮಾಡೋದು, ಒಂದೇ ಸರಿ ಅಡುಗೆ ಮಾಡಿಬಿಡೋದು ಅಂತೇಳಿ ಚಿಕನ್ ತೊಗೊಂಡ್ ಬಾ ಅಂತ ಹೇಳಿದ್ದೀನಿ. ಸಂಡೇ ಎಲ್ಲ ಹಾಗಾಗಿ. So news paper, so daily news paper ಓದ್ರಿ. ನೈಟ್ ಡ್ಯೂಟಿ ಮಾಡಿ ಬಂದು ಫೇಸ್ ನೋಡಿ ಹೆಂಗಾಗಿದೆ. ಫ್ರೆಶ್ ಆಗೋಕ್ಕಿಂತ ಮುಂಚೆ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಂಡು ಫ್ರೆಶ್ ಆಗಿ ಅಡುಗೆ ಎಲ್ಲ ಮಾಡಿ ತಲೆ ಸ್ನಾನ ಮಾಡಿಕೊಂಡು ರೆಡಿ ಆಗೋಣ. ಅಷ್ಟುವರೆಗಾದರೂ ಸ್ವಲ್ಪ ಹೇರ್ಸ್ ಎಷ್ಟು ಡ್ರೈ ಆಗಿ ಎಷ್ಟು ಫ್ರಿಝಿ ಹೇರ್ಸ್, ಏನು ಮಾಡೋದು, ಮೇಂಟೆನೆನ್ಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಹೋಗಲಿ ಬಿಡಿ, ಏನು ಮಾಡೋದು. ಇವಾಗ ಸ್ವಲ್ಪ ತಲೆಗೆ ಎಣ್ಣೆಯನ್ನು ಹಚ್ಕೊಳ್ತೀನಿ. ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತೀನಿ. ಸೊ ಆ್ಯಕ್ಚುಲಿ ವಾರದಲ್ಲಿ ಎರಡು ಸಲ ಆದರೂ ಎಣ್ಣೆ ಹಚ್ಕೋಬೇಕು ತಲೆಗೆ. ಟೈಮ್ ಇಲ್ಲ. ಕೆಲವು ನಮಗೇನಾಗುತ್ತೆ ಅಂದರೆ ಎಣ್ಣೆ ಹಚ್ಕೊಂಡಿದ ತಕ್ಷಣ ತಲೆನೋವಾಗುತ್ತೆ. ಒಬ್ಬೊಬ್ರಿಗೆ ಎಣ್ಣೆ ಹಚ್ಕೊಂಡಿಲ್ಲ ಅಂದರೆ ತಲೆನೋವಿಸುತ್ತೆ. ಆದರೆ ನನಗೆ ಎಣ್ಣೆ ಹಚ್ಕೊಂಡ್ರೆ ತಲೆನೋವಿಸುತ್ತೆ, ಏನೋ ಗೊತ್ತಿಲ್ಲ, ಮೊದಲಿಂದನೂ ಹಾಗೆ ಇದೆ. ಮತ್ತೆ ಉಲ್ಟಾ ಎಣ್ಣೆ ಹಚ್ಕೊಂಡ್ರೆ ಹೇರ್ ಫಾಲ್ ಆಗುತ್ತೆ ನನಗೆ. ಬಟ್ ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಹಚ್ಕೋಬೇಕು. ಸೊ ಒಂದು ಸ್ನಾನ ಮಾಡೋಕ್ಕೆ ಒನ್ ಅವರು ಅಥವಾ ಒಂದು ಟೂ ಅವರ್ ಇದ್ದಾಗ ಸ್ವಲ್ಪ ಎಣ್ಣೆ ಹಚ್ಕೊಳ್ತೀನಿ. ಆದರೆ ತುಂಬ ಕಮ್ಮಿ ನಾನು ಎಣ್ಣೆ ಹಚ್ಕೊಳ್ಳೋದು. ಇವಾಗಂತೂ ಇನ್ನೂ ಬಿಟ್ಟೇ ಬಿಟ್ಟಿದ್ದೀನಿ, ಎಲ್ಲಿ ತಲೆ ತೊಳ್ಕೊಳ್ಳೋಕ್ಕೂ ಟೈಮ್ ಇರಲ್ಲ ಅಂತೇಳಿ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಮೊದಲಿಂದನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಹೇರ್ ಚೆನ್ನಾಗಿರ್ತವೆ. ಹಾಳಾದ್ಮೇಲೆ ಅದನ್ನು ಮೇಂಟೈನ್ ಮಾಡೋಕ್ಕೆ ಹೋದರೆ ಅದು ತುಂಬ ಕಷ್ಟ. ಆ ಥರನೇ ಆಗೋಗ್ಬಿಟ್ಟಿದೆ ನಂದು ಹೇರ್ ಕಲರ್, ಸ್ಟ್ರೈಟ್ನಿಂಗ್ ಅದು ಇದು ಮಾಡಿಕೊಂಡು ನನ್ನ ಕೂದಲನ್ನೇ ನಾನು ಹಾಳು ಮಾಡ್ಕೊಂಡಿದ್ದೀನಿ. ಸೊ ನಾನು ತುಂಬ ಸಿವಿಯರ್ ಹೇರ್ ಫಾಲ್ ಆಗ್ತದೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಇದ್ದು ಕೂದಲಲ್ಲೇ ಇವಾಗ ಖುಷಿ ಪಡಬೇಕು. ಸೊ ನೀವು ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ನಿಮ್ಮ ಕೂದಲ ಬಗ್ಗೆ ನೀವು ಇದು ಮಾಡ್ಕೊಳ್ಳಿ, ಚೆನ್ನಾಗಿರೋ ಕೂದಲನ್ನ ಚೆನ್ನಾಗಿ ಇಟ್ಕೊಳ್ಳಿ, ಅಷ್ಟೇ ಹೇಳೋದು.
ಸೊ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಫ್ರೆಶ್ ಆಗ್ತೀನಿ ನಾನು. ಸ್ವಲ್ಪ ಎಣ್ಣೆನ ತಲೆಗೆ ಹಿಂಗೆ ಹಿಂಗೆ ಅದು ಹೇಳಿದ್ನಲ್ಲ, ಸ್ವಲ್ಪ ಎಣ್ಣೆ ಸ್ಮೆಲ್ಲಿಗೆ ಆಯಿತು ನನಗೆ ಸ್ವಲ್ಪ ಹೆಡ್ಡೇಕ್ ಆಗುತ್ತೆ. ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಕೊಂಡು ನೋಡಿ, ತುಂಬ ಫ್ರಿಜಿ ಅಂದರೆ ಫ್ರಿಜಿ. ಎಷ್ಟು ಎಣ್ಣೆ ಹಚ್ಕೊಂಡ್ರು ಕೂದಲೇ ಇನ್ನೂ ರಫ್ ಫೀಲ್ ಆಗ್ತಾಯಿದೆ ನೋಡಿ, ಈಗ ಅಷ್ಟು ರಫ್ ಇದೆ ಹೇರ್ಸ್. ಏನೂ ಮಾಡೋಕ್ಕಾಗಲ್ಲ. ಹೇರ್ ಸ್ಪಾ ಮಾಡಿಸ್ಕೋಬೇಕು, ಮಾಡಿಸ್ಕೊಂಡೇ ಇಲ್ಲ ಎಷ್ಟು ದಿನ ಆಯಿತು. ಅದೊಂದು ಮಾಡಿಸ್ಕೋಬೇಕು. ಮಾಡಿಸ್ಕೊಂಡ್ರೆ ಸ್ವಲ್ಪ ಹೇರ್ ಸ್ಮೂತಾಗಿರುತ್ತೆ. ಸೊ ಚೆನ್ನಾಗಿ ಟೈ ಮಾಡ್ಕೊತೀನಿ ಇವಾಗ. ಕರೆಕ್ಟಾಗಿ ಒಂದು ಬನ್ ಹಾಕ್ಕೊಂಡ್ಬಿಡ್ತೀನಿ. ಬನ್ ಹಾಕ್ಕೊಂಡು ಬೇಗ ಬೇಗ ಕೆಲಸ ಮಾಡಿದೆ ಅಷ್ಟರಲ್ಲಿ ಹೇರ್ ಸ್ವಲ್ಪ ಚೆನ್ನಾಗಿ ನೆನೀತದ. ಆಮೇಲೆ ಬುಷ್ ಅಂತ ಸ್ನಾನ ಮಾಡಿಬಿಡೋಣ. ಏನಂದಿರಿ? ಫಸ್ಟ್ ಬ್ರಷ್ ಮಾಡೋಣ. ಇವಾಗಿನ ಬ್ರಷ್ ಮಾಡಿಲ್ಲ, ಡ್ಯೂಟಿಯಿಂದ ಹಂಗೆ ಬಂದಿದೆ ಸ್ಮೆಲ್ಲು. ಸೊ ಇವಾಗ ಬ್ರಷ್ ಮಾಡ್ತೀನಿ. ಬ್ರಷ್ ಮಾಡಿ ಮತ್ತೆ ಸಿಗ್ತೀನಿ. ಸೊ ಇವಾಗ ಕಿಚನ್ಗೆ ಹೋಗೋಣ. ಕಿಚನಲ್ಲಿ ಹೋಗಿ ಅಲ್ಲಿ ಏನೇನು ಕೆಲಸ ಇದೆ ಅದನ್ನು ಮಾಡಿಕೊಂಡು ಮುಂದಿನ ಕೆಲಸ ಏನು ಮಾಡೋದಂತ ನೋಡೋಣ. ಕಿಚನ್ ಇವಾಗ ಇಷ್ಟು ಮೆಸ್ಸಿ ಮೆಸ್ಸಿ ಇದೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಒಂದೊಂದಾಗಿ ಕೆಲಸನ ಮಾಡ್ಕೊಳ್ಳೋಣ. ಕ್ಲೀನ್ ಮಾಡ್ಕೊತೀನಿ. ಇಟ್ಟಿರೋ ಪಾತ್ರೆಗಳನ್ನೆಲ್ಲ ಇವಾಗ ಸ್ಟ್ಯಾಂಡಿಗೆ ಹಾಕ್ಕೋಬೇಕು. ಆಯ್ತು, ಇದಿಷ್ಟು ಪಾತ್ರೆಗಳನ್ನ ಬೇಗ ಬೇಗ ಜೋಡಿಸ್ಕೊತೀನಿ ಇವಾಗ.
ಸೊ ಆ್ಯಕ್ಚುಲಿ ನಿನ್ನೆ ಕೆಲಸದವ್ರು ಬಂದಿಲ್ಲ, ಹಂಗಾಗಿ ಪಾತ್ರೆ ನಾನೇ ತೊಳ್ಕೊಂಡಿದ್ದೀನಿ. ಗ್ಯಾಸ್ ಎಲ್ಲ ಶೈನ್ ಹಾಕಿ ಏನೇನೋ ಮಾಡಿದೆ, ಗ್ಯಾಸ್ ಎಲ್ಲ ಹೊಲಸು ಮಾಡಿ.
ಸೊ ಅವಸರ ಅವಸರ ಮಿಕ್ಸಿಗೆ ಹಾಕಕ್ಕೋಗಿ ಓವರ್ಲೋಡ್ ಆಗಿ ನೋಡಿ ಹೆಂಗೆ ಸಿಡಿಸ್ಕೊಂಡ್ಬಿಟ್ಟಿದ್ದೀನಿ ಎಲ್ಲ ಕೆಳಗಡೆ ಎಲ್ಲ ಎಲ್ಲ. ಸೊ ಈ ಸಾಮಾನು ಮೇಲೆ ಎಲ್ಲ ಎಲ್ಲ ಮಿಕ್ಸಿಗೆ ಹಾಕಕ್ಕೋಗಿ ಅಯ್ಯೋ ದೇವ್ರೆ, ಮತ್ತೆ ಇದೊಂದು ಡಬಲ್ ಕೆಲಸ ನನಗೆ.
ಸೊ ಬೇಗ ಬೇಗ ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡು, ಸೊ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಚರ್ಚಿಗೆ ರೆಡಿ ಆಗಬೇಕು. ಸೊ ನಾನು ಸಿಂಪಲ್ಲಾಗಿ ಒಂದು ಸಾರಿನ ಉಟ್ಕೊಂಡಿದ್ದೀನಿ ಅಷ್ಟೇ. ಜಸ್ಟ್ ಒಂದು ವಾಚ್ ಹಾಕ್ಕೊಂಡು ಒಂದು ಸಿಂಗಲ್ ಗೋಲ್ಡ್ ಬ್ಯಾಂಗಲ್ ಹಾಕ್ಕೊಂಡು ಚರ್ಚ್ಗೆ ರೆಡಿ ಆಗಿದ್ದೀನಿ. ಜಾಸ್ತಿ ಜಾತ್ರೆ ಜಾತ್ರೆ ಬೇಡ ರೆಡಿ ಆಗೋದು ಅಂತೇಳಿ. ಅದರಲ್ಲಿ ಸಹ ನನಗೆ ಸೆಟ್ ಆಗಲ್ಲ ಜಾಸ್ತಿ. ತುಂಬ ಜನ ಹೇಳಿದ್ದಾರೆ ಸಿಂಪಲ್ ಇದ್ದರೆ ಚೆನ್ನಾಗಿ ಕಾಣಿಸ್ತೀನಿ ಅಂತೇಳಿ. ಸೊ ಚರ್ಚಿಗೆ ಹೋಗಿ ಚರ್ಚೆಲ್ಲ ಮುಗಿಸ್ಕೊಂಡ್ವಿ. ಸುಮ್ಮನೆ ಚರ್ಚಲ್ಲಿ ವೀಡಿಯೋ ಮಾಡೋದೆಲ್ಲ ಬೇಡ ಅಂತ ಹೇಳಿ ಚರ್ಚ್ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಲಾಂಗ್ ಡ್ರೈವ್ ಹೋಗೋಣ ಅಂತೇಳಿ ಹಿಂಗೆ ನಮ್ಮ ಒಂದು ಗುಲ್ಬರ್ಗ ಬುದ್ಧ ವಿಹಾರಿ ಬುದ್ಧ ವಿಹಾರ್ ಸೈಡ್ ಒಂದು ರೂಟ್ ಇದೆ, ಆ ರೂಟ್ ಹತ್ರ ಹೋದ್ವಿ. ಅಲ್ಲಿ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂತ ಹೇಳಿದರು. ಮತ್ತೆ ಕಾರ್ನ ನಾವು ರಿಟರ್ನ್ ತಗೊಂಡು ಸೊ ಹಂಗೆ ಬರೋ ಟೈಮಲ್ಲಿ ಸ್ವಲ್ಪ ಫೋಟೋ ಮತ್ತು ವೀಡಿಯೋಸ್ ಮತ್ತು ರೀಲ್ಸ್ ಅದೆಲ್ಲ ಮಾಡಿದ್ವಿ. ಸೊ ಹೊರಗಡೆ ಹೋದ್ಮೇಲೆ ಕಂಪಲ್ಸರಿ <laughs> ಮಾಡ್ಕೊತೀವಿ ನಾವು ಈ ಥರ. ಅದೇ ಥರ ಹಂಗೆ ವೀಡಿಯೋ ಫೋಟೋಸ್ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಬರೋ ಟೈಮಲ್ಲಿ ನೀರಾ ಸಿಪ್ ಅಂತೇಳಿ ನೋಡಿದ್ವಿ.
ಓಕೆ, ನಂಗೆ ಗೊತ್ತಿಲ್ಲಪ್ಪ ಅದೇನು.
ತುಂಬ ದಿನದಿಂದ ನಾನು ಡ್ಯೂಟಿಯಿಂದ ಹೋಗಬೇಕಾದ್ರೆ ಇದನ್ನು ನೋಡ್ತಾ ಇರ್ತೀನಿ. ಸೊ ಹಂಗಾಗಿ ನನ್ನ ಹಸ್ಬೆಂಡ್ಗೆ ಹೇಳಿದೆ ನನಗೆ ಬೇಕು ಅಂತೇಳಿ. ಹಾಗಾಗಿ ಅವರು ನಡಿ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಬಂದರು.
ನೋಡಿ, ನೀರ ಸೇವನೆ ಮಾಡೋದ್ರಿಂದ ಆಗುವ ಪ್ರಯೋಜನಗಳು: ಕ್ಯಾನ್ಸರ್ ತಡೆಗೆ ಸಹಕಾರಿ, ಚರ್ಮ ಆರೋಗ್ಯ ವರ್ಧನೆ, ಮಧುಮೇಹ ರೋಗ ಪರಿಹಾರ, ಕಿಡ್ನಿ ಆರೋಗ್ಯ ಸುಧಾರಣೆ, ರಕ್ತಹೀನತೆ ನಿವಾರಿಸುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, control blood pressure, improve eye health, reduce liver problem, improve bone health, reduce respiratory problem. So ನಾವು ನೀರ ಕನ್ಸ್ಯೂಮ್ ಮಾಡೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತೇಳಿ ಹಾಕಿದ್ದಾರೆ. ಏನಿದೆ ನಾ ನೀರಾ?
ಇದು ಬೇಕು ಬಾ.
ಮತ್ತೆ ಇನ್ನೊಂದು ಯಾವ್ದದ?
ಹಾ.
ಇದು ಒಂದೇನಾ ಬಾಟಲ್? ಇದೇನಾ ನೀರಾ? ಇದೇನಾ ನೀರಾ? ಇದೊಂದೇ ಸಾಕು. ನೀರ ಅಂದ್ರೆ ಇದೆ ಅಂತ. ಇದು ಒಂದು ಬಾಟಲ್ ತ್ರೀ ಹಂಡ್ರೆಡ್ ರುಪೀಸ್ ಇದಿಷ್ಟೇ. ಸೊ ಕುಡಿದು ನೋಡೋಣ ಇವಾಗ.
ಮರಿ ಯಾವ ವಾಟರ್
ನೀರ ಸಿಪ್, ನೀರ sip, healthy drink, ten A M.
ಅಂದ್ರೆ ಯಾವ water?
Okay, do not so ಇದೆ ನೋಡೋಣ, ಕುಡಿದು ನೋಡ್ತೀವಿ. ನೀರ ಕುಡಿದ್ವಿ, ನೀರ ನೀರ ಕುಡಿಯಕತ್ತೀವಿ ಫ್ಯಾಮಿಲಿ ಸಮೇತ. Nice taste. ಓ ಶೈನ್ ಆಶ್ಲಿ ಕೂಡ ನೀರಾ?
ಸ್ವಲ್ಪ ಸ್ವಲ್ಪ.
ವಾವ್, ಕುಡಿದ್ ನೋಡು, ಸೂಪರ್, ಎಷ್ಟು ಚೆನ್ನಾಗೈತಲ್ಲ.
ಗೊತ್ತು. ಸರಿ.
ಹ್ಮ್ ಕೋಕೋನಟ್ಟಿನ ಮಲಾಯಿ ಜ್ಯೂಸ್ ಇದ್ದಂಗ ಅದ್ದಾಡ.
ಏ ಚೆನ್ನಾಗದಲ್ಲ.
ಸೂಪರ್ ಅದ.
ನೈಸ್.
ಬಟ್
ಅವಾಗ ತಂದಿದ್ದಲ್ಲ ಮನೆ ಒಂದ್ಸತಿ ಕುಡ್ದಿಲ್ಲ ನೀವು? ಕೊಡ್ದೀವಿ.
ಕುಡಿದೆ.
ಹ್ಮ್ ಒನ್ ಟೈಮ್ ಕೊಡ್ದೀವಿ.
ವಾವ್, ಅದು ಬೇರೆ ಕಲರ್.
ಭಾಳ ಚಲೋ ಇದೆ ಹೆಲ್ತಿ.
ಎಷ್ಟು ಚೆನ್ನಾಗದ ಗೊತ್ತು ಡ್ರಿಂಕ್ಸ್.
तीनशे ರೂಪಾಯಿ ಅವ.
ಈಗ ಏನ್ ತ್ರೀ ಹಂಡ್ರೆಡ್ ಕೊಡ್ತೀನಿ ತೋ, ತ್ರೀ ಹಂಡ್ರೆಡ್.
ಇಲ್ಲ, ಹಂಗೆ ಟೇಸ್ಟ್ ತಕ್ಕ ಹಂಗೆ ಅಮೌಂಟ್ ತಕ್ಕ ಹಂಗೆ ಬರ್ತದೆ ಅಂತ ನಾವ ಅಂದ್ರೆ ಸಣ್ಣ ಬಾಟಲ್ ದೇಡ್ ರೂಪಾಯಿ, ಇದು ಮುನ್ನೂರು ರೂಪಾಯಿ.
ವಾವ್, ಇದು ಒಂದೇ ಬಾಟಲ್ ಇತ್ತಾ ಏನ್ ಬೇರೆ ಬೇರೆ? ಹ್ಮ್ ಸೂಪರ್ ಆಗದ. ಸೊ ಇದು ನಮ್ಮ ಇ ಎಸ್ ಐ ಹಾಸ್ಪಿಟಲ್ ಮುಂದೆ ಅದ. ಯಾರಾದ್ರೂ ನೀರೇ ಕುಡಿಬೇಕನ್ನೋರು ಗುಲ್ಬರ್ಗದಲ್ಲಿ ಇರೋರು ಬಂದು ಕುಡೀರಿ, ಮಸ್ತ್ ಆಗದ.
ನೀರಾ ಆಶ್ಲಿ ತೋರ್ಸ.
ಜಾಸ್ತಿ ಮಾಡ್ರಿ.
ನೀರ ಆಫರಲ್ಲಿ ಮೀಲ್ ಅದ ಅಂತೇಳಿ ಐತಿ, ಬಟ್ ಅದ್ರಲ್ಲಿ ಇಲ್ಲ.
ಹ್ಞೂ ಹ್ಞೂ.
ನೋಡ್ರಿ, ಅವರು ಎಷ್ಟು ವೇಟ್ ಮಾಡ್ಕೊಂಡು ಕುಂತಾರ. ಎರಡು ದಿನದಿಂದ ಊಟನೇ ಮಾಡಿಲ್ಲ ಏನೋ, ಉಪವಾಸ ಇದ್ದಾರೇನೋ ಹುಡುಗರು ಅನ್ನೋ ಥರ ಪಿಜ್ಜಾಕ್ಕೆ ಹಪ್ಪ ಹಪ್ಪಿ ಅಂತೇಳಿ ವೇಟ್ ಮಾಡಕತ್ತಾರ. ಸೊ ಪಿಜ್ಜಾ ಪಿಜ್ಜಾ ಅಂತೇಳಿ ಪಿಜ್ಜಾ ಕರ್ಕೊಂಡು ಬಂದರು. ಇವತ್ತು ಮದರ್ಸ್ ಡೇ, ಅವ್ರು ನನಗೆ ಇದು ಮಾಡಬೇಕು, ನನ್ನ ಹತ್ರ ಬೇಕಂತೇಳಿ ಇಸ್ಕೊಂಡಿದ್ದಾರೆ.
ಸೊ ಅಂದ್ರೆ ನಮ್ಮ ಆಂಟಿಗೆ ಅತ್ತೆಗೆ ಶೋರ್ಮಾ ಬೇಕಂತೆ. ನಾವು ಪಿಜ್ಜಾ ತಿಂದಿದ್ದೀವಿ, ಅವ್ರಿಗೆ ಶೋರ್ಮಾ ಬೇಕಂತೇಳಿ ಶೋರ್ಮಾ ತಗೊಳಕ್ ಬಂದಿದ್ದೀವಿ. ನಮ್ಮ ಹಸ್ಬೆಂಡು ಮತ್ತೆ ಮಕ್ಕಳು ಹೋಗಿದ್ದಾರೆ, ಆಶ್ಲಿ ಹೋಗಿದ್ದಾಳೆ. ಸೊ ವೇಟ್ ಮಾಡ್ತಾ ಇದ್ದೀನಿ ಕಾರಲ್ಲಿ, ಶೋರ್ಮಾ ತಗೊಂಡು ಮನೆಗೆ ಹೋಗ್ಬೇಕು. ಸೊ ಹೊರಗಂತೂ ಸಖತ್ ಬಿಸಿಲು ಅಮ್ಮ, ಕಾರಲ್ಲೇ ಇದ್ದೀವಿ, ಒಂಥರ ಆಗ್ತಾ ಇದೆ, ಹೊರಗೆ ಕಾಲಿಡಕ್ ಆಗ್ತಾ ಇಲ್ಲ ಬಿಸಿಲು. ಸೊ ಬಿಸಿಲಲ್ಲಿ ಓಡಾಡೋರು ಪ್ಲೀಸ್ ಸ್ವಲ್ಪ ಅಂಬ್ರೆಲಾ ಅದೆಲ್ಲ ಯೂಸ್ ಮಾಡ್ಕೊಳ್ರಿ, ಚೆನ್ನಾಗಿ ನೀರು ಕುಡೀರಿ. ಜಾಸ್ತಿ ಬಿಸಿಲಲ್ಲಿ ಸುಮ್ಮ ಅನ್ನೆಸೆಸರಿ ಬಿಸಿಲಲ್ಲೆಲ್ಲ ಓಡಾಡಕ್ ಹೋಗ್ಬೇಡ್ರಿ, ಸ್ವಲ್ಪ ನೋಡಿ ಮಾಡಿ ಬಿಸಿಲಲ್ಲಿ ತಿರ್ಗಾಡ್ರಿ. ಸ್ವಲ್ಪ ವಯಸ್ಸಾದವ್ರು ಸಹ ಅಷ್ಟೇ, ಮಾ ಯಾವಾಗಲೂ ವಾಟ್ರು ಸ್ವಲ್ಪ ಕ್ಯಾರಿ ಮಾಡಿ ಅಂತ ಹೇಳ್ತೀನಿ. ಅಮ್ಮ ಎಷ್ಟು ಬಿಸಿಲು ಅಂದ್ರೆ ಅಷ್ಟು ಬಿಸಿಲು, ಸಹಿಸೋಕ್ಕೆ ಆಗಲ್ಲ ಅಂತ ಪರಿ ವಿಪರೀತ ಬಿಸಿಲಿದೆ ನಮ್ಮ ಗುಲ್ಬರ್ಗದಲ್ಲಿ. ಅಮ್ಮ ಹೊರಗಡೆ ಇಟ್ಟರೆ ತಲೆ ದಿಮ್ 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 ಅನ್ನತ್ತೆ, ಅಷ್ಟು ಬಿಸಿಲು. ಕಾಲ ಶೋರ್ಮಾ ತಿಂದಿ, ಪಿಜ್ಜಾ ತಿಂದಿ, ಹೊಟ್ಟೆ ಅದ ಏನದ ತಿಂತೀನಿ. ನೈಸ್,
ಉಪ್ಪು ಉಪ್ಪು.
ಆಯ್ತಾಯ್ತು. ಸೊ ಅವರು ಶೋರ್ಮಾ ತಿಂತಾ ಇದ್ದಾರೆ, ನಾನು ಮನೆಗೆ ಬಂದು ಊಟ ಮಾಡ್ತಾ ಇದ್ದೀನಿ. ಚಿಕನ್ ಸಾರು, ಚಪಾತಿ.
ಅಣ್ಣ ಮಮ್ಮಿಗೆ ಆನಿಯನ್ ಕಟ್ ಮಾಡ್ತಾ ಕೊಡ್ ಮಾಡಿ ಕೊಡ್ತಾರೆ. ಮಮ್ಮಿ ರೈಸ್ ತಿಂತಾ ಇದ್ದಾರೆ.
ಚೈನಾ
ಮಮ್ಮಿ ಹೆಂಗಾಗದ?
ನಾ ಮಾಡಿದ ಚಲೋ ಇರ್ತದೆ ಯಾವಾಗಲೂ.
ನಾನು ರೈಸ್ ಮಾಡೀನಿ,
ಹ್ಞೂ, ಚಲೋ ಮಾಡ್ತೀವಿ.
ಮಮ್ಮಿ ಸಾರು ಮಾಡಿ.
ಟೇಸ್ಟ್.
ಸೊ ಚರ್ಚಿಗೆ ಹೋಗಿ ಬಂದು ಊಟ ಮಾಡಿ ಮಲ್ಕೊಂಡು ಜಸ್ಟ್ ಎದ್ದಿದ್ದೀನಿ. ಒಂದು ಇವಾಗ ಒಂದು ಕಪ್ ಕಾಫಿ ಕುಡಿಯೋಣ ಅಂತೇಳಿ. ಸೊ ಕಾಫಿ ಕುಡಿದು ಮತ್ತೆ ಏನಾದರೂ ಕೆಲಸ ಇದ್ದರೆ ಕೆಲಸ ಮಾಡ್ಕೊತೀನಿ. ಸೊ ಸಂಡೇ ಅಲ್ಲ, ಹೆಂಗೋ ಚಿಕನ್ ಅದು ಇದು ಇದೆ, ಏನಾದರೂ ಸಾಯಂಕಾಲ ರೈಸು ಅದು ಇದು ಕಮ್ಮಿ ಬಿದ್ದರೆ ಅದನ್ನು ಮಾಡ್ಕೊತೀನಿ. ಇವಾಗ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿಯೋಣ. ಸ್ವಲ್ಪ ಕುಡ್ದಿದ ತಕ್ಷಣ ಮತ್ತೆ ಆ್ಯಕ್ಟಿವ್ ಆಗಿ ಮತ್ತೆ ಏನು ಮಾಡಬೇಕಾದ್ರೂ ಮಾಡೋಕ್ಕಾಗುತ್ತೆ, ಇಲ್ಲಾಂದರೆ ಕೆಲಸ ಮಾಡೋಕ್ಕಾಗಲ್ಲ. ಸೊ ಕಾಫಿನ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫ್ರೆಶ್ ಏರಿಗೆ ಕುತ್ಕೊಳ್ಳೋಣ ಅಂತೇಳಿ ಹೊರಗಡೆ ಬಂದಿದ್ದೀನಿ. ಒಳಗಡೆನೇ ಒಳಗಡೆನೇ ಸಾಕಾಗೋಗ್ಬಿಟ್ಟೈತೆ. ಸೊ ಸ್ವಲ್ಪ ಹೊರಗೆ ಗಾಳಿಗೆ ಕುಂತ್ಕೊಂಡು ಕುಡಿಯೋಣ ಅಂತೇಳಿ. ಸೊ ನೋಡಿ, ಸಾಯಂಕಾಲ ಆರಾಗಿದೆ, ಅಂದ್ರೂ ಬಿಸಿಲು ಹಂಗೆ ಇದೆ, ಸನ್ಸೆಟ್ಟೇ ಆಗಿಲ್ಲ ಇನ್ನೂ, ಅಷ್ಟು ಬಿಸಿಲು.
ಮೋಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ವಾವ್. ಸೊ ಇಷ್ಟೇ, ಇವಾಗ ನನ್ನ ವ್ಲಾಗ್ ಮುಗಿಸೋ ಟೈಮ್ ಬಂದಿದೆ.
ಇಷ್ಟು ಇದಾಗಿತ್ತು ಈ ದಿನದ ವ್ಲಾಗ್. I hope ನಿಮ್ಮೆಲ್ಲರಿಗೂ ಒಂದು ನನ್ನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಇದೇ ಥರ ನಿಮ್ಮ ಒಂದು ಸಪೋರ್ಟ್, ಲವ್ ಇದೇ ಥರ ನನ್ನ ಒಂದು ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ, ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡೋಕ್ಕೆ ಮಾಡ್ತೀನಿ. ಮತ್ತು ಇನ್ನೊಂದು ವ್ಲಾಗ್ ಮುಖಾಂತರ ಎಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ love you, take care all. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ಇದೇ ಥರ ಬೆಳೆಸ್ತಾ ಇರಿ ಅಂತ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.